ನಮ್ಮ ಮನೇಲಿ ಹೇಳ್ತಾ ಇದ್ರು ಆಗ ನಮ್ಮ ಹಿರಿಯರು, ನಮ್ಮ ಅಜ್ಜಿ ಮತ್ತು ನಮ್ಮ ತಾಯಿ ಅವರೆಲ್ಲ ಹೇಳ್ತಾ ಇದ್ರು, ಎಷ್ಟು ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋಬೇಕು ಅನ್ನನ. ಅದು ಮುದ್ದೆ ಆಗಲಿ ಅನ್ನ ಆಗಲಿ. ನಾವೆಲ್ಲ ಒಂದು ಕಾಲದಲ್ಲಿ ಮುದ್ದೆನೇ ಉಣ್ತಿದ್ದದು, ಅನ್ನ ಉಣ್ತಿದ್ದದು ಯಾವಾಗ ನೆಂಟರು ಬಂದರೆ ಹಬ್ಬ ಹರಿದಿನಗಳಲ್ಲಿ. ಮುದ್ದೆ, ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ. ಉತ್ತರ ಕರ್ನಾಟಕದ ಕಡೆ ರೋ ಜೋಳದ ರೊಟ್ಟಿ ಅಥವಾ ಚಪಾತಿ. ಏನಪ್ಪ ಗೋಳದ ಜೋಳದ ರೊಟ್ಟಿ ತಿಂತಿದ್ರು. ಅನ್ನ ಉಣ್ಣೋದು ಯಾವಾಗ ಅಂತಂದರೆ, ಈಗ ನಮ್ಮ ಮನೆಯಲ್ಲೇ ನಾವು ಅನ್ನ ಉಣ್ತಿದ್ದದು ನೆಂಟರು ಬಂದಾಗ, ಆಗ ಕೋಳಿ ಕುಯ್ಯೋರು ನೆಂಟರು ಬಂದರೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಅನ್ನ ಮಾಡೋರು. ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಿದ್ಲು, ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳ್ತಾ ಇದ್ರು. ಆಗ ಪರಿಸ್ಥಿತಿ ಹಂಗಿತ್ತು. ಇವತ್ತಿನ ಪರಿಸ್ಥಿತಿನಲ್ಲಿ ಯಾರೂ ಊಟ ಇಲ್ಲದೆ ಮಲಗಬಾರದು. ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗ ಐದು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿ ಎಲ್ಲರಿಗೂ ಕೊಡ್ತಕ್ಕಂಥದ್ದನ್ನು ಮಾಡಿದೆ. ಉದ್ದೇಶ ಏನಪ್ಪ ಅಂತಂದರೆ, ಯಾರು ಕೂಡ ಇನ್ನೊಬ್ಬರು ಮನೆ ಮುಂದೆ ಹೋಗಿ ಆಹಾರಕ್ಕೋಸ್ಕರ ಕೈ ಚಾಚಬಾರ್ದು. ನಾನು ಹುಡುಗನಾಗಿದ್ದಾಗ ನಮ್ಮ ಮನೆ ಪಕ್ಕದ ಮನೆಯವರು ನಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನ ಮಾಡೋರು. ಅವ್ರ ಮಕ್ಕಳಿಗೆ, ಪಕ್ಕದ ಮನೆಯವ್ರಿಗೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅಥವಾ ಇನ್ನೇನಾದ್ರು ಲೂಸ್ ಮೋಷನ್ ಆದರೆ ಅಥವಾ ಜ್ವರ ಬಂದರೆ ಪಾಪ ಮುದ್ದೆ ತಿನ್ಸೋಕ್ಕಾಯ್ತಿರ್ಲಿಲ್ಲ. ಅದಕ್ಕೋಸ್ಕರ ಅನ್ನ ತಿನ್ಸೋಕ್ಕೋಸ್ಕರ ನಮ್ಮ ಮನೆ ಹತ್ರ ಬಂದು ನಮ್ಮ ಅವನ ಹತ್ರ ಒಂದು ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು ಕಾಯ್ಕೊಂಡು.
ನಾನು ಯೋಚನೆ ಮಾಡ್ತಾ ಇದ್ದೆ, ನೋಡಿ ಪಾಪ ಬಡವರು ಇವರು ಒಂದು ತುತ್ತು ಅನ್ನಕ್ಕೋಸ್ಕರ ಕಾಯ್ಕ ಕಾಯ್ಕತ ಕಾಯ್ಕತ್ತಾರಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಾನು ಮುಖ್ಯಮಂತ್ರಿ ಆದ ತಕ್ಷಣವೇ ಫ್ರೀಯಾಗಿ ಮೊದಲು ಒಂದು ರೂಪಾಯಿ ಕೊಟ್ಟೆ ಅಕ್ಕಿಯನ್ನು, ಆಮೇಲೆ ಫ್ರೀಯಾಗಿ ಕೊಟ್ಟೆ ಐದು ಕೆ ಜಿ ಅಕ್ಕಿಯನ್ನು. ಉದ್ದೇಶ ಏನಪ್ಪ ಅಂತಂದರೆ, ಯಾರು ಕೂಡ ಇನ್ನೊಬ್ಬರು ಮನೆ ಹತ್ರ ಹೋಗಿ ಅನ್ನಕ್ಕೋಸ್ಕರ ಕೈ ಚಾಚಬಾರ್ದು ಅಲ್ವಾ? ಈಗ ಯಾರು ಕೈ ಚಾಚಲ್ಲ. ಈಗ ಏನಾಗಿದೆ ಅಂತಂದರೆ, ನಾನು ಈ ಸಾರಿ ಮುಖ್ಯಮಂತ್ರಿ ಆದಾಗ ಐದು ಕೆ ಜಿ ಜೊತೆಗೆ ಇನ್ನೈದು ಕೆ ಜಿ ಕೊಟ್ಟೆ. ಎಲ್ಲ ಹೊಟ್ಟೆ ತುಂಬ ಊಟ ಮಾಡಲಿ, ಮೂರೊತ್ತು ಊಟ ಮಾಡಲಿ ಅಂತೇಳಿ. ಆಮೇಲೆ ಮುನಿಯಪ್ಪನವರು ಅಕ್ಕಿ ಎಲ್ಲ ಕಾಳಸಂತೆಯಲ್ಲಿ ಮಾರಾಟ ಆಗ್ಬಿಡ್ತದೆ, ಭಾಳ ಜನ ಅಕ್ಕಿನ ತಗೋತಾರೆ, ತಗೊಂಡೋಗಿ ಮಾರಾಟ ಮಾಡಿಬಿಡ್ತಾರೆ. ಅದಕ್ಕೆ ಐದು ಕೆ ಜಿ ನಾನು ಈ ವರ್ಷ ಪ್ರಾರಂಭ ಮಾಡಿದೆ, ಅಕ್ಕಿ ಸಿಕ್ಕಲಿಲ್ಲ, ಅದಕ್ಕೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆಮೇಲೆ ಈಗ ನಾವೊಂದು ತೀರ್ಮಾನ ಮಾಡಿದ್ದೀವಿ, ಐದು ಕೆ ಜಿ ಅಕ್ಕಿ ಕೊಡೋದು ಫ್ರೀಯಾಗಿ, ಇನ್ನು ಐದು ಕೆ ಜಿ ಅಕ್ಕಿಗೆ ಬದಲಾಗಿ ಬೇರೆ ಪದಾರ್ಥಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದು.